ಒಂಟಿ ಸಿಂಹದ ರೀತಿ ಎರಗಿ ಬಿದ್ದ ಸಿಎಂ ಸಿದ್ದು, ಗಾಲಿ ಕುರ್ಚಿಯಲ್ಲಿ ಕೂತೆ ವಿಪಕ್ಷಗಳಿಗೆ ಕ್ಲಾಸ್, modi ವಿರುದ್ಧ ಬೊಟ್ಟು ಮಾಡಿ ಹಿಗ್ಗಾಮುಗ್ಗ ಗುದ್ದು. CM Siddaramaiah ರಾಜ್ಯ ರಾಜಕಾರಣದ ಮೋಸ್ಟ್ ಪವರ್ಫುಲ್ ಲೀಡರ್, ಅಹಿಂದ ವರ್ಗದ ನೆಚ್ಚಿನ ನಾಯಕ. ಇವರ ಬಜೆಟ್ ಬಗ್ಗೆ ಬೇಕು ಅಂತಲೇ ಕೊಂಕು ಮಾತನಾಡ್ತಿರೋ BJP ನಾಯಕರಿಗೆ CM Siddaramaiah ಹಿಗ್ಗಮುಗ್ಗ ತಿರುಗೇಟನ್ನ ಕೊಟ್ಟಿದ್ದಾರೆ. ಒಂಟಿ ಸಿಂಹದಂತೆ ವಿಪಕ್ಷಗಳ ಮೇಲೆ ಎರಗಿ ಬಿದ್ದಿದ್ದಾರೆ. ಹಾಗಾದ್ರೆ ವಿಪಕ್ಷ ನಾಯಕ R Ashok ಸೇರಿದಂತೆ ರಾಜ್ಯ BJP ನಾಯಕರು ಬಂಡವಾದ ಮಾಡ್ತಿರೋದಾದ್ರೂ ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. CM Siddaramaiah ಅವರಿಗೆ ಮಂಡಿ ಆಪರೇಷನ್ ಆಗಿರೋದು ನಿಮಗೆಲ್ಲ ಗೊತ್ತೇ ಇದೆ. ಅವರ ಮೊಣಕಾಲಿನ ಗಾಯ ಇನ್ನೂ ವಾಸಿಯಾಗೇ ಇಲ್ಲ. ಹೀಗಾಗಿ ಅವರು ಸದನಕ್ಕೆ ಗೈರಾಗಿ ರೆಸ್ಟ್ ಮಾಡ್ತಿದ್ರು. ಆದ್ರೆ ಬಜೆಟ್ ಮೇಲಿನ ಚರ್ಚೆಯಲ್ಲಿ ಹಣಕಾಸು ಸಚಿವರಾಗಿರೋ CM Siddaramaiah ಇಲ್ಲದಿರೋದಕ್ಕೆ ನಿನ್ನೆ BJP ನಾಯಕರು ಕೆಂಡ ಕಾರಿದ್ರು. ಮುಖ್ಯಮಂತ್ರಿಗಳು ಸದನಕ್ಕೆ ಬರಬೇಕು ಅಂತ ಒತ್ತಾಯಿಸಿದ್ರು. ಆ ಬಳಿಕ ಆಡಳಿತ ಪಕ್ಷವು ಮಧ್ಯಾಹ್ನ ಸದನಕ್ಕೆ ಆಗಮಿಸಿ ಚರ್ಚೆಯಲ್ಲಿ ಪಾಲ್ಗೊಳ್ತಾರೆ ಅಂತ ತಿಳಿಸಿದ್ರು. ಮುಖ್ಯಮಂತ್ರಿಗಳು ಗಾಯದಿಂದ ಇನ್ನೂ ಚೇತರಿಸಿಕೊಂಡಿಲ್ಲ. ಅವರ ಅನುಪಸ್ಥಿತಿಯನ್ನೇ ದೊಡ್ಡ ಸಮಸ್ಯೆಯಾಗಿ ಬಿಂಬಿಸಿದ್ದಕ್ಕೆ ಸಚಿವರಾದ ಎನ್ ಚಲುವರಾಯಸ್ವಾಮಿ ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಪ್ರತಿಪಕ್ಷಗಳನ್ನ ತರಾಟೆಗೆ ತಗೊಂಡ್ರು.
ಇದಲ್ಲ, ದಯಮಾಡಿ ಇದಲ್ಲ.
ಕರೆಸ್ತೀವಿ.
ನಾನು ಕೇಳ್ತಿರೋದು
15 ಜನ ಮಂತ್ರಿ ಇದ್ರೆ ಮಂತ್ರಿ ಇಲ್ಲ ಮಂತ್ರಿ ಇಲ್ಲ ಅಂದ್ರೆ
ಕರೆಸ್ತವ್ರಿ, ಮುಖ್ಯಮಂತ್ರಿಗಳು ಕರೀದ್ಕೊಂಡು ನೀವೇ ಹೇಳ್ತೀರಿ ನಮಗ್ ಟೈಮ್ ಚರ್ಚೆ ಮಾಡಕ್ ಕೊಡ್ಲಿಲ್ಲ, ಆಯುರ್ವೇದ ಮಾತಾಡಕ್ ಕೊಡ್ಲಿಲ್ಲ, ಅವ್ರು ಮಾತಾಡ್ಲಿಲ್ಲ ಅಂತ ಹೇಳಿ.
ಇದೇ Siddaramaiah ನವರು ಪ್ರತಿಪಕ್ಷದ ನಾಯಕರಾಗಿರ್ಬೇಕಾದ್ರೆ, ಅವ್ರ ಬಡ್ಜೆಟ್ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಮುಖ್ಯಮಂತ್ರಿ ಇಲ್ದೇನೆ ಬಡ್ಜೆಟ್ ಸ್ಪೀಚ್ ಮಾತಾಡ್ತಿರ್ಲಿಲ್ಲ.
ಏ ಅವ್ರಿಗೆ ಹುಷಾರಿಲ್ಲ ರೀ, ಅವ್ರ ಆರೋಗ್ಯದ
ಎಲ್ಲಿ ಬರ್ದಿದಾರ ಪತ್ರ? ಬರ್ದಿದಾರ ಪತ್ರ ಸಭಾಧ್ಯಕ್ಷರಿಗೆ, ನಾನು ಬರ್ಲಿಕ್ಕಾಗಲ್ಲ, ನಾನು ಹುಷಾರಿಲ್ಲ, ಬರ್ದಿಲ್ಲ,
ನೋಡಿ, ಇವೆಲ್ಲ ಕೇಳಕ್ ನೋಡ್ರಿ, ಇಲ್ಲಿ ನಾವು ಇಲ್ಲಿ ಕೂತಿದೀವಿ ಮಂತ್ರಿಗಳೆಲ್ಲ, ನೀವು
ಈ ಸಂಪ್ರದಾಯ ಸದನದಲ್ಲಿ.
ಬರ್ದಿಲ್ಲ ಅಂತ ಹೇಳ್ಬೇಕು.
ಆದ್ರೆ ನಿನ್ನೆ ಮಧ್ಯಾಹ್ನದ ನಂತರ ಸದನಕ್ಕೆ ಎಂಟ್ರಿ ಕೊಟ್ಟ CM Siddaramaiah ಗಾಲಿ ಕುರ್ಚಿಯಲ್ಲೇ ಕೂತು ವಿಪಕ್ಷಗಳಿಗೆ ಖಡಕ್ ಕ್ಲಾಸ್ ತಗೊಂಡ್ರು. ಹಣಕಾಸು ನಿರ್ವಹಣೆ ವಿಚಾರಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಹಾಗೂ ವಿರೋಧ ಪಕ್ಷಗಳ ನಡುವೆ ವಿಧಾನಸಭೆಯಲ್ಲಿ ಗುರುವಾರ ದೊಡ್ಡ ಜಟಾಪಟಿಯೇ ನಡೆದು ಹೋಯಿತು. ಬಜೆಟ್ ಮೇಲಿನ ಭಾಷಣದ ವೇಳೆ ವಿಪಕ್ಷ ನಾಯಕ R Ashok ಅವರು ರಾಜ್ಯದ ಸಾಲ ಬೆಳೆದು ಬಂದ ದಾರಿಯ ಬಗ್ಗೆ ವಿವರಿಸಿದ್ರು. ಇದಕ್ಕೆ ಮುಖ್ಯಮಂತ್ರಿ Siddaramaiah ತಿರುಗೇಟನ್ನ ಕೊಟ್ಟರು. ಈ ವೇಳೆ ಆಡಳಿತ ಹಾಗೂ ವಿಪಕ್ಷ ಸದಸ್ಯರ ನಡುವೆ ವಾಕ್ಸಮರವೇ ನಡೆದು ಹೋಯಿತು.
ತೋಡ್ತಿದ್ದೀರಾ, ಸಾಲ ಮರುಪಾವತಿ ಮಾಡ್ಲಿಕ್ಕೆ ಸಾಲ ತಗೊಳ್ತಾ ಇದ್ದೀರಾ, ರಾಜ್ಯದ ಅಭಿವೃದ್ಧಿ ಮಾಡ್ಲಿಕ್ಕೆ ನೀವು ಸಾಲ ತಗೊಂಡಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ.
ನೀವೆಷ್ಟು ಬಡ್ಡಿ ಕಟ್ತೀರಿ ಗೊತ್ತಾ ನಿನಗೆ? ಅಶ್ವಥ್ ನಾರಾಯಣ, ನೀನು ಏನೇ ಜೋರಾಗಿ ಮಾತಾಡಿದ್ರು ಕೂಡ ನಾನೇನಾದ್ರೂ ಬಗ್ಗೋದಿಲ್ಲ.
ಅದಕ್ಕೆ ಅವ್ರ ಹತ್ರ ಉತ್ತರ ಇಲ್ಲ, ನಿಮ್ಮ ಹತ್ರ ಉತ್ತರ ಇಲ್ಲ, ನಿಮ್ಮ ಹತ್ರ ಉತ್ತರನೇ ಇಲ್ಲ.
ಕೇಳಪ್ಪ ಇಲ್ಲಿ, ಏನು ನೀನು ಇವೆಲ್ಲ ನಾನು ನಮ್ಮ ಹತ್ರ ನಡೆಯಲ್ಲ, ಇವೆಲ್ಲ ಏನ್ ನಡೆಯಲ್ಲ, ಇವೆಲ್ಲ ನಾಟಕೀಯವಾಗಿ ಮಾಡ್ತಕ್ಕಂಥ ಮಾತುಗಳು ನಡೆಯಲ್ಲ.
Totally failure budget, totally failure budget, totally failure budget.
ಇದು ದೀರ್ಘಕಾಲದ ಆರ್ಥಿಕ ಸುಸ್ಥಿತಿ ಮಾಡುವ ಬಜೆಟ್ ಅಲ್ಲ, ತಾತ್ಕಾಲಿಕ ರಾಜಕೀಯ ಲಾಭದ ಬಜೆಟ್ ಅಂತೇಳಿ R Ashok ಟೀಕಿಸಿದ್ರು. 4.09 ಲಕ್ಷ ಕೋಟಿ ರೂಪಾಯಿ ಬಜೆಟ್ನಲ್ಲಿ 1.16 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡುವುದಾಗಿ ಹೇಳಿದ್ದು, ಬಂಡವಾಳ ವೆಚ್ಚವಾಗಿ 83,000 ಕೋಟಿ ರೂಪಾಯಿ ಇಟ್ಟಿದೆ. ಅಂದ್ರೆ ಅಭಿವೃದ್ಧಿಗೆ ಶೇಕಡ 17ರಷ್ಟು ಹಣ ಖರ್ಚು ಮಾಡುವುದಾಗಿ ಮಾತ್ರ ಹೇಳಿದೆ. ರಾಜ್ಯದಲ್ಲಿ ಕೋವಿಡ್ ಪರಿಸ್ಥಿತಿ ಇದ್ರೂ 2021-22ರಲ್ಲಿ 80,641 ಕೋಟಿ ರೂಪಾಯಿ ಸಾಲ ಮಾಡಲಾಗಿತ್ತು.
2022-23ರಲ್ಲಿ 44,549 ಕೋಟಿ ರೂಪಾಯಿ, 2023-24ರಲ್ಲಿ 90,280 ಕೋಟಿ ರೂಪಾಯಿ, 2024-25ರಲ್ಲಿ 1.07 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದ್ದು, siddaramaiah ಬರುತ್ತಿದ್ದಂತೆ ಸಾಲ ಹೆಚ್ಚಾಗಿದ್ದನ್ನ ಗಮನಿಸಬೇಕು ಅಂತ ಹೇಳಿದ್ದಾರೆ. ಸಾಲ ಮಾಡುವುದು ತಪ್ಪಲ್ಲ, ಸಾಮರ್ಥ್ಯಕ್ಕೆ ತಕ್ಕಂತೆ ಸಾಲ ಮಾಡಬೇಕು ಎಂದೆಲ್ಲ 2017ರಲ್ಲಿ ಭಾಷಣ ಮಾಡಿದ್ದ ಸಿಎಂ siddaramaiah ನವರು ಈಗ ಸಾಲ ಮಾಡುತ್ತಿರೋದು ಉಚಿತ ಭಾಗ್ಯಗಳಿಗೆ ಖರ್ಚು ಮಾಡಲು ಅಲ್ಲವೇ ಅಂತೇಳಿ ವ್ಯಂಗ್ಯವಾಡಿದ್ರು. ಇದಕ್ಕೆ ಖಾರವಾಗಿ ರಿಯಾಕ್ಟ್ ಮಾಡಿರೋ CM Siddaramaiah, ಅಂದು ನಾನು ಹೇಳಿದ್ದಕ್ಕೆ ಈಗಲೂ ಬದ್ಧನಿದ್ದೇನೆ. ರಾಜ್ಯದ ಆರ್ಥಿಕ ಪರಿಸ್ಥಿತಿ ಆರೋಗ್ಯವಾಗಿ ಇರಬೇಕಂದ್ರೆ ವಿತ್ತೀಯ ಹೊಣೆಗಾರಿಕೆ ಕಾಯ್ದೆಯ 3 ಮಾನದಂಡಗಳನ್ನು ಅನುಸರಿಸಲೇಬೇಕು. ವಿತ್ತೀಯ ಕೊರತೆಯು 3%ರಷ್ಟಿರಬೇಕು ಹಾಗೂ ಸಾಲದ ಪ್ರಮಾಣವು ಜಿಎಸ್ಡಿಪಿಯ 25%ರೊಳಗಿರಬೇಕು ಎಂದಿದ್ದೆ. ನಮ್ಮ ವಿತ್ತೀಯ ಕೊರತೆಯು 2.91%ರಷ್ಟು ಹಾಗೂ ಸಾಲದ ಪ್ರಮಾಣವು ಜಿಎಸ್ಡಿಪಿಯ 24.91%ರಷ್ಟಿದೆ. ರಾಜಸ್ವ ಹೆಚ್ಚಳ ಇರಬೇಕಿತ್ತು, ಅದೊಂದು ಮಾನದಂಡ ಪಾಲಿಸಲಾಗಿಲ್ಲ. ಆದ್ರೂ ರಾಜಸ್ವ ಕೊರತೆ ಕಡಿಮೆಯಾಗಿದ್ದು ಮುಂದಿನ ವರ್ಷ ರಾಜಸ್ವ ಹೆಚ್ಚಳ ಆಗಲಿದೆ ಅಂತ ಹೇಳಿದ್ದಾರೆ.
ಕೇಂದ್ರ ಸರ್ಕಾರವನ್ನು ಮರೀಲಿಕ್ಕಾಗಲ್ಲ.
MLA, ನಾನು MLA ರಾಜ್ಯ ಬಜೆಟ್ ಬಗ್ಗೆ ಮಾತಾಡ್ತೀನಿ.
ಕೂತ್ಕೊಳ್ರಿ ಸಂಗಮೇಶ್,
ನಾವು ಕೇಂದ್ರ ಸರ್ಕಾರಕ್ಕೆ
ರಾಜ್ಯ ಬಜೆಟ್, ರಾಜ್ಯ ಬಜೆಟ್,
ಕುಂದ್ರಿ, ಟೈಮ್ ಇಲ್ಲ, ಇನ್ನೊಂದು 15 ನಿಮಿಷ ಮಾತಾಡ್ಲಿ ಅವ್ರು.
4,500 ಲಕ್ಷ ಕೋಟಿ
ರಾಜ್ಯ ಬಜೆಟ್ ಬಗ್ಗೆ
ಮಾತಾಡಿ ಮುಗಿಸ್ಕೊಡ್ರಿ.
ತೆರಿಗೆ ವಸೂಲು ಮಾಡ್ಕೊಡ್ತೀವಿ.
ಮಾತಾಡ್ತೀನಿ. ಪಾರ್ಲಿಮೆಂಟ್ಗೆ ಹೋಗ್ಬಿಟ್ಟು
4.5 ಲಕ್ಷ ಕೋಟಿ
15 ನಿಮಿಷ ಮಾತಾಡ್ರಿ.
ಯಾರು ತಪ್ಪಾಗಿಲ್ವ ಕೇಂದ್ರ ಬಜೆಟ್?
ತೆರಿಗೆ ವಸೂಲು ಮಾಡ್ಕೊಡ್ತೀವಿ. ನಮಗೆ ಬರ್ತಕ್ಕಂಥದ್ದು ಕೇವಲ ಒಂದು 51,000 ಕೋಟಿ ಸಾಲ
ಅಲ್ಲಿ ಎಂಪಿಗಳಿಲ್ವಾ? congress ಎಂಪಿಗಳಿಲ್ವಾ?
ಕೂತ್ಕೊಳ್ರಿ.
ಬರ್ತಕ್ಕಂಥದ್ದು ವಾಪಸ್ಸು.
INDA members ಇಲ್ವಾ?
ಅಶ್ವಥ್ ನಾರಾಯಣ್ ಸಾಕ್ರಿ, ಅವ್ರು
ಇಲ್ಲಿಂದ ಮಾತಾಡ್ಬೇಕಾ?
ಏನು ಇದು ದೇಶ, ಇದು
ಮಾತಾಡಕ್ ಕೊಡ್ರಿ ಅವ್ರಿಗೆ.
ಇಲ್ಲಿಂದ ಮಾತಾಡ್ಬೇಕಾ?
ಒಕ್ಕೂಟ, ಫೆಡರಲ್ ಸ್ಟ್ರಕ್ಚರ್ ಇರೋದು ನಾವು
ಕೂತ್ಕೊಳ್ರಿ, ಅವ್ರಿಗೆ ಮಾತಾಡಕ್ ಕೊಡ್ರಿ. ಏನ್ ನೀವ
ಇಲ್ಲಿಂದ
ಒಪ್ಕೊಂಡಿರೋದು.
ಮಾತಾಡಿದ್ರೆ ಹೆಂಗ?
ಮಾತಾಡ್ಬೇಕಾ ಅಧ್ಯಕ್ಷರೇ?
27,000 ಕೋಟಿ ರೂಪಾಯಿಗಳ ಆದಾಯ ಕೊರತೆ ಇತ್ತು. ಈ ವರ್ಷ ಅದನ್ನ 2025-26ರಲ್ಲಿ, ಮುಂದಿನ ವರ್ಷ ನಾವು 19,262 ಕೋಟಿ ರೂಪಾಯಿಗಳ ಹೆಚ್ಚುವರಿ ಬಜೆಟ್ ಮಂಡಿಸುತ್ತೇವೆ ಅಂತ ಹೇಳಿದ್ದಾರೆ. ರಾಜ್ಯದ ಆದಾಯವನ್ನ ಹೆಚ್ಚಿಸಲು ಜನರನ್ನ ಮದ್ಯ ವ್ಯಸನಿಗಳಾಗುವಂತೆ ಮಾಡಲಾಗ್ತಿದೆ ಅಂತೇಳಿ ಇದೇ ವೇಳೆ ವಿಪಕ್ಷ ನಾಯಕ R Ashok ಕಿಡಿಕಾರಿದ್ರು. 16 ಬಜೆಟ್ ಮಂಡಿಸಿದ siddaramaiah ತುಂಬಾ ದುರ್ಬಲ ಸಿಎಂ ಅಂತ ಟೀಕಿಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿರುವ CM Siddaramaiah, 2014-15ರವರೆಗೆ 53.11 ಲಕ್ಷ ಕೋಟಿ ರೂಪಾಯಿ ಇದ್ದ ದೇಶದ ಸಾಲ ಈಗ 200 ಲಕ್ಷ ಕೋಟಿ ರೂಪಾಯಿ ಹೇಗಾಯ್ತು? ನೀವು ಕೊಂಡಾಡುವ ಪ್ರಧಾನಿ modi ಈ ಬಾರಿ 15 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡುತ್ತಿಲ್ಲವೇ? ಈ ಬಂಡತನ ಪ್ರದರ್ಶನ ಮಾಡಬೇಡಿ ಅಂತೇಳಿ ಏರು ದನಿಯಲ್ಲೇ ಗುಡುಗಿದ್ರು. ಇದಕ್ಕೆ BJPಯ ಸುನಿಲ್ ಕುಮಾರ್, ಸಿಸಿ ಪಾಟೀಲ್ ಅವರು ಬಂಡತನ ನಿಮ್ಮದು ನಮ್ಮದಲ್ಲ ಅಂತ ಹೇಳಿದ್ರು. ಸತ್ಯ ಯಾವಾಗ್ಲೂ ಸಿಹಿ ಇರಲ್ಲ, ಕಹಿಯಾಗೆ ಇರುತ್ತೆ. ಕೇಂದ್ರದ ಬಗ್ಗೆ ಹೇಳಿದ್ರೆ ಎಲ್ಲರೂ ಎದ್ದು ನಿಲ್ಲುತ್ತೀರಿ ಅಂತೇಳಿ CM Siddaramaiah ಸಮರ್ಥಿಸಿಕೊಂಡ್ರು. ನಾವಿಲ್ಲಿ ರಾಜ್ಯ ಬಜೆಟ್ ಮೇಲೆ ಮಾತನಾಡುತ್ತಿದ್ದೇವೆ, ಕೇಂದ್ರ ಬಜೆಟ್ ಬಗ್ಗೆ ಅಲ್ಲ ಅಂತೇಳಿ BJPಯ ಡಾಕ್ಟರ್ ಅಶ್ವಥ್ ನಾರಾಯಣ್ ಹೇಳಿದ್ರೆ, ಇದು ಒಕ್ಕೂಟ ವ್ಯವಸ್ಥೆ, ಹೊಟ್ಟೆ ಉರಿ ಇರಬಾರ್ದು ಅಂತೇಳಿ ಮುಖ್ಯಮಂತ್ರಿ siddaramaiah ತಿರುಗೇಟನ್ನ ಕೊಟ್ರು. ಒಕ್ಕೂಟ ವ್ಯವಸ್ಥೆ ಈಗ ನೆನಪಾಯ್ತೆ. ನಿಮ್ಮ ಡಿಕೆ ಸುರೇಶ್ ಅವರು ಏನ್ ಹೇಳಿದ್ರು? ದಕ್ಷಿಣ ಭಾರತ ಪ್ರತ್ಯೇಕ ರಾಷ್ಟ್ರ ಆಗ್ಬೇಕು ಎಂದಿರಲಿಲ್ಲವೇ ಅಂತೇಳಿ BJPಯ ಸುನಿಲ್ ಕುಮಾರ್ ಹೇಳಿದ್ರು. ಅದೇನೇ ಇದ್ರೂ ಕೇಂದ್ರ modi ಸರ್ಕಾರ ಎಷ್ಟೇ ಸಾಲ ಮಾಡಿದ್ರು, ಕರ್ನಾಟಕಕ್ಕೆ ತೆರಿಗೆ ಪಾಲಿನಲ್ಲಿ ನಿರಂತರವಾಗಿ ಅನ್ಯಾಯ ಮಾಡಿದ್ರು, ಅದು ರಾಜ್ಯ BJP ನಾಯಕರಿಗೆ ಮಹಾಪ್ರಸಾದವಾಗಿದೆ. ಆದ್ರೆ ಕರ್ನಾಟಕದಲ್ಲಿ congress ಸರ್ಕಾರವಿದ್ದು ಇವರು ಒಳ್ಳೇದ್ ಮಾಡಿದ್ರು BJP ನಾಯಕರು ಮೊಸರಲ್ಲಿ ಕಲ್ಲು ಹುಡುಕಲು ಯತ್ನಿಸುತ್ತಿದ್ದಾರೆ. modi ಸರ್ಕಾರದ ತಪ್ಪುಗಳ ಬಗ್ಗೆ ಮಾತನಾಡಿದ್ರೆ BJP ನಾಯಕರು ಉರಿದುರಿದು ಬೀಳ್ತಿದ್ದಾರೆ. ಆದ್ರೆ ಒಂಟಿ ಸಿಂಹದಂತೆ CM Siddaramaiah BJP ನಾಯಕರ ವಿರುದ್ಧ ಎರಗಿ ಬಿದ್ದಿದ್ದು ಸದನದಲ್ಲಿ ಮುಟ್ಟಿ ನೋಡಿಕೊಳ್ಳುವ ತಿರುಗೇಟನ್ನ ಕೊಡ್ತಾ ಇರೋದಂತೂ ಸುಳ್ಳಲ್ಲ.
ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.